ರಾಜ್ಯ ಉಪಾಧ್ಯಕ್ಷರಾದಂಥ ಮತ್ತು ಧಾರವಾಡ ಜಿಲ್ಲಾ ಎಸ್ಎಸ್ಕೆ ಸಮಾಜದ ಯುವಕರ ಸಂಘಟನೆಯ ಅಧ್ಯಕ್ಷರು ರಾಜು ಅನಸ ನಾಯಕರು ಒಂದೆರಡು ಮಾತಾಡ್ಬೇಕಂತ ಹೇಳಿ ಕೋರ್ಕೋತೀನಿ.
ಇವತ್ತೇನು ಎಸ್ಎಸ್ಕೆ ಯುವ ಸಂಘಟನೆಯಿಂದ ನಾವು ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿ BS ಯಡಿಯೂರಪ್ಪನವರಿಗೆ, ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ನಮ್ಮ ಸಮಾಜ ತೆಗೆದುಕೊಂಡು ಇವತ್ತು ಹಲವಾರು ರಾಜಕೀಯ ಪಕ್ಷಗಳು ಒಳ್ಳೆದಾಗಿದೆ. ಇವತ್ತು ನಮ್ಮ ಸಮಾಜಕ್ಕೆ ಭಾಳ ಅನ್ಯಾಯ ಆಗ್ತಾ ಇದೆ. ಹಂಗಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಹೇಳೋದಿಷ್ಟೇ, ಕೂಡಲೇ ಇವತ್ತು ನೀವು ಹಲವಾರು ತಮ್ಮ ಸಮಾಜಕ್ಕೆ ಅಥವಾ ಎಲ್ಲ ಸಮಾಜಕ್ಕೆ ನೀವು ಕೊಡುಗೆ ಕೊಡ್ತಾ ಇದ್ದೀರಿ. ನಮ್ದೇನು ಉದ್ದೇಶ ಅಂದ್ರೆ, ಇವತ್ತು ಎಸ್ಎಸ್ಕೆ ಸಮಾಜ, ನಮ್ಮ ಸಮಾಜ ಇವತ್ತು ರಾಜ್ಯಾದ್ಯಂತ, ದೇಶಾದ್ಯಂತ ಲಕ್ಷಾಂತರ ಕೋಟ್ಯಾಂತರ ಜನರಿದೆ. ಅದಕ್ಕಾಗಿ ನೀವು ಎಲ್ಲ ಸಮಾಜದವರಿಗೆ ನಿಗಮ ಮಂಡಳಿ ಮಾಡ್ತಾ ಇದ್ದೀರಿ, ತಮ್ಮ ಸಮಾಜಕ್ಕೋಸ್ಕರ ಎಲ್ಲ ಯೋಜನೆ ಮಾಡ್ತಾ ಇದ್ದೀರಿ. ಹಂಗಾಗಿ ಮಾನ್ಯ ಮುಖ್ಯಮಂತ್ರಿ ಹೇಳೋದಿಷ್ಟೇ ನಾನು, ಕೂಡಲೇ ನಮ್ಮ ಏನ ಎಸ್ಎಸ್ಕೆ ಸಮಾಜ ದೇಶಾದ್ಯಂತ ಇದೆಯಲ್ಲ, ಕೂಡಲೇ ನಿಗಮ ಮಂಡಳಿ ಸ್ಥಾಪನೆ ಮಾಡಬೇಕು. ಇಲ್ಲವಾದಲ್ಲಿ ಅಹೋರಾತ್ರಿ ಧರಣಿ ನಾವು ಕುಂದಿರ್ಬೇಕು ಆಗತ್ತೆ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಸಮಾಜದ ಕೊಡುಗೆ ನೀವು ಬಹಳ ಮಹತ್ವವಾಗಿದೆ. ಹಂಗಾಗಿ ಕೂಡಲೇ ಇದು ಏನು ನಮ್ಮ ಸಮಾಜಕ್ಕೆ ಕೂಡಲೇ ತಾವು ನಿಗಮ ಮಂಡಳಿ ಸ್ಥಾಪಿಸಬೇಕಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ರಾಜು ಅನಸ ನಾಯ್ಕೋಡಿಗೆ. ಇದೇ ಪ್ರಕಾರ ಈಗ ಎಸ್ಎಸ್ಕೆ ಮುಖಂಡರಾದಂಥ ನಮ್ಮ ಯಲ್ಲಪ್ಪ ನರವಾಡವರು ಒಂದೆರಡು ಮಾತಾಡ್ಬೇಕಂತ ಹೇಳಿ ಕೋರ್ಕೋತೀನಿ.
ಇವತ್ತು ಎಸ್ಎಸ್ಕೆ ಯುವಕರ ಸಂಘಟನೆ ವತಿಯಿಂದ ನಾವು ಹುಬ್ಬಳ್ಳಿ ಧಾರವಾಡ ಜಿಲ್ಲೆ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ನಮ್ಮ BS Yediyurappa ಅವರಿಗೆ ವಿನಂತಿ ಮಾಡುವುದೇನೆಂದರೆ, ಇವತ್ತಿನ ದಿನ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಿಗಮ ಸ್ಥಾಪನೆ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ನಮ್ಮ ಎಸ್ಎಸ್ಕೆ ಸಮಾಜ, ಶ್ರೀ ಸೋಮವಂಶ ಕ್ಷತ್ರಿಯ ಸಮಾಜದ ಬಾಂಧವರು ನಮ್ಮ ಇಡೀ ಕರ್ನಾಟಕದಲ್ಲಿ ಬಹಳಷ್ಟು ಇದ್ದಾರೆ. ಆದ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಎಸ್ಎಸ್ಕೆ ಸಮಾಜವನ್ನು ಪರಿಗಣಿಸಿ ನಮ್ಮ ಎಸ್ಎಸ್ಕೆ ಸಮಾಜಕ್ಕೆ ಒಂದು ಪ್ರತ್ಯೇಕ ನಿಗಮ ಸ್ಥಾಪನೆಯನ್ನು ಮಾಡಬೇಕಂತೇಳಿ ಅವರಲ್ಲಿ ನಾವು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮ ಎಸ್ಎಸ್ಕೆ ಸಮಾಜವು ಇಡೀ ಭಾರತ ದೇಶದಲ್ಲಿ ಹಲವು ರಾಜ್ಯಗಳಲ್ಲಿ ಹಾಗೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತ ನಾವು ಕ್ಷತ್ರಿಯರು, ಅದರಲ್ಲಿ ಶ್ರೀ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಅಂತೇಳಿ ನಮ್ಮ ಒಂದು ಸಮಾಜ. ಈ ಸಮಾಜಕ್ಕೆ ಆರ್ಥಿಕವಾಗಿ ಮತ್ತು ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳನ್ನು ತಾವು ಪ್ರಾಧಿಕಾರದಿಂದ ಮಾನ್ಯತೆ ಮಾಡಿ ನಮ್ಗೆ ಪ್ರಾಧಿಕಾರದಿಂದ ಒಂದು ಅನುಕೂಲ ಮಾಡಿದರೆ ನಮ್ಮ ಸಮಾಜಕ್ಕೆ ಆದಂತಹ ಅನ್ಯಾಯಗಳು, ಆಮೇಲೆ ನಮ್ಮ ಸಮಾಜಕ್ಕೆ ಬಡವರ್ಗದವರು, ಆಮೇಲೆ ಶೈಕ್ಷಣಿಕ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಆದ ಕಾರಣ ತಾವು ನಮ್ಮ ಸಮಾಜವನ್ನು ಪರಿಗಣಿಸಿ ನಮಗೆ ನಿಗಮವನ್ನು ಸ್ಥಾಪಿಸಿ ಕೊಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ಯಲ್ಲಪ್ಪ ಮರವಾಡವರಿಗೆ ಧನ್ಯವಾದಗಳು. ಇದೇ ಪ್ರಕಾರ ಹುಬ್ಬಳ್ಳಿ ಶಹರ ಅಧ್ಯಕ್ಷರಾದಂಥ ಕುಬೇರಪ್ಪ ಅವರು ಒಂದೆರಡು ಮಾತಾಡ್ಬೇಕಂತ.
ಇವತ್ತು ಎಸ್ಎಸ್ಕೆ ಸಮಾಜದ ಏನು ಒಂದು ರಾಜ್ಯಾದ್ಯಂತ ನಮ್ಮ ಎಸ್ಎಸ್ಕೆ ಸಮಾಜ ಇದೆ, ಮೂಲಭೂತ ಸೌಕರ್ಯ ವಂಚಿತರಾಗಿದ್ದಾರೆ ಮತ್ತು ಕೆಲವು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿಂದುಳಿದ ವರ್ಗ ಇವೆಲ್ಲ ಸಮಸ್ಯೆಗಳಾಗಿದೆ. ಇದೇ ರೀತಿಯಾಗಿ ಮುಂದುವರೆದರೆ ಮಾನ್ಯ ಯಡಿಯೂರಪ್ಪರವರಿಗೆ ನಮ್ಮ ಮನವಿ ಏನಂದರೆ, ಎಸ್ಎಸ್ಕೆ ಸಮಾಜಕ್ಕೆ ಒತ್ತು ಕೊಟ್ಟು ಅಭಿವೃದ್ಧಿ ಮಂಡಳಿ ಮಾಡಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೊತೇವೆ.
ಧನ್ಯವಾದಗಳು. ಇವತ್ತು ಏನು ಕರ್ನಾಟಕ ರಾಜ್ಯದ ಎಸ್ಎಸ್ಕೆ ಸಮಾಜದ ಯುವಕರ ಸಂಘದ ಪದಾಧಿಕಾರಿಗಳು ಎಲ್ಲರೂ ಸಮಾಜ ವತಿಯಿಂದ ಏನು ಇವತ್ತು ಮನವಿ ಕೊಡಕತ್ತಿದ್ದೀವಿ. ಮತ್ತು ಅದೇ ಪ್ರಕಾರ ನಮ್ಮ ಅಣ್ಣವರಾದಂಥ ಮಾರುತಿ ಭಾಸ್ಕರ್ ಅಣ್ಣವ್ರಿಗೂ ವಂದನೆ ಸಲ್ಲಿಸುತ್ತಾ, ಈಗ ತಹಶೀಲ್ದಾರ್ ಅವರಿಗೆ ಮನವಿ ಕೊಡುವ ಸಂದರ್ಭ ಬಂದಿದೆ. ತಹಶೀಲ್ದಾರ್ ಅವರು ಕರೆದು ಈಗ ಮನವಿ ಕೊಡ್ತಾರೆ.
बोलो श्री सहस्रार्जुन महाराज के, बोलो श्री सहस्रार्जुन महाराज के, बोलो।
ಆಗಲೇಬೇಕು, ಆಗಲೇಬೇಕು.
ನಿಗಮ ಸ್ಥಾಪನೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ನಿಗಮ ಸ್ಥಾಪನೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ನಿಗಮ ಸ್ಥಾಪನೆ ಆಗಲೇಬೇಕು.
ಸಹಸ್ರಾರ್ಜುನ ಮಹಾರಾಜ್ ಕೆ ಸಹಸ್ರಾರ್ಜುನ ಮಹಾರಾಜ್ ಕೆ ರಾಜರಾಜೇಶ್ವರ ಸಹಸ್ರಾರ್ಜುನ ಮಹಾರಾಜ್ ಕೆ ಆಗಲೇಬೇಕು, ಆಗಲೇಬೇಕು.
ಜೈ. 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 ನಿಗಮ ಸ್ಥಾಪನೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ನಿಗಮ ಸ್ಥಾಪನೆ ಆಗಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ಪ್ರತ್ಯೇಕವಾಗಿ ಎಸ್ಎಸ್ಕೆ ಸಮಾಜದ ಅಭಿವೃದ್ಧಿ ನಿಗಮ ಸ್ಥಾಪನೆಗೆ
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ
ಜೈ. ಜೈ.